Hello friends, welcome back to our YouTube channel. Friends, ನಾನಿವತ್ತು ಬೇಕ್ರಿ ಸ್ಟೈಲ್ನಲ್ಲಿ ಮನೆಯಲ್ಲೇ ಕೋಡುಬಳೆ ಮಾಡೋದು ಹೇಗೆ ಅಂತ ತೋರಿಸ್ಕೊಳ್ತೀನಿ. ಬನ್ ಬನ್ನಿ ನೋಡೋಣ. ಒಂದು ಕಪ್ ರವೆ, ಚಿರೋಟಿ ರವೆ, ಒಂದೂವರೆ ಕಪ್ಪು ಅಕ್ಕಿ ಹಿಟ್ಟು ತಗೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಸ್ಪೂನ್ ಮೈದಾ ಹಾಕ್ಕೋಬೇಕು, ಸ್ವಲ್ಪ ಅಜ್ವಾನ, ಚಿಟಿಕೆ ಸೋಡಾ ಹಾಕಬೇಕು, ಹಾಫ್ ಸ್ಪೂನು ಅಚ್ಕಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ನೀವು ಹಾಕ್ಕೋಬೋದು ಖಾರ ಬೇಕಂದರೆ. ಇದಿಷ್ಟನ್ನು ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು. ಎರಡು ಸ್ಪೂನು ಬಿಸಿ ಮಾಡಿರೋವಂಥ ಎಣ್ಣೆ ಹಾಕ್ಕೊಂಡು ಕಲಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾವು ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ತಾ ಬರಬೇಕು. ಒಂದೇ ಸಲ ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕು. ನೋಡಿ, ಈ ಥರ ಚಪಾತಿ ಹಿಟ್ಟಿನ ಅದಕ್ಕೆ ಬರಬೇಕು ಹಿಟ್ಟು. ಚೆನ್ನಾಗಿ ಕಲಿಸ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಹಾಗೇ ಮುಚ್ಚಿಬಿಟ್ಟಿಟ್ಬೇಕು. ನೋಡಿ, ಹಿಟ್ಟು ರೆಡಿಯಾಗಿದೆ. ಈಗ ಒಂದು ಇದನ್ನು ಫಿಫ್ಟೀನ್ ಮಿನಿಟ್ಸ್ ಹಾಗೇ ಬಿಡೋಣ. ಕಲ್ ಈಗ ನೋಡಿ, ಫಿಫ್ಟೀನ್ ಮಿನಿಟ್ಸ್ ಆಗಿದೆ, ಹಿಟ್ಟು ರೆಡಿಯಾಗಿದೆ. ನಾನೆಲ್ಲ ಕೋಡ್ಬಳೆ ಶೇಪಿಗೆ ಮಾಡೋ ಅಷ್ಟರಲ್ಲಿ ಎಣ್ಣೆ ಕಾಯಿಲೆ ಅಂತ ಎಣ್ಣೆ ಇಟ್ಟಿದ್ದೀನಿ. ಇವಾಗ ಬನ್ನಿ ಮಾಡೋಣ. ಫಸ್ಟಿಗೆ ನಾನು ಈ ಥರ ಹಿಟ್ಟು ತಗೊತಾ ಇದ್ದೀನಿ. ಈ ಥರ ಮಾಡ್ಕೋಬೇಕಾಗತ್ತೆ. ಆಮೇಲೆ ನೋಡಿ, ಈ ಥರ ಮಾಡ್ಕೊಂಡ್ರೆ ಆಯಿತು. ಎಲ್ಲ ಕೋಡ್ಬಳೆಗಳು ಈ ಥರ ಮಾಡೋಣ. ನೋಡಿ, ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ಈ ಥರ ನೀವು ಸಣ್ಣದು ಬೇಕಾದ್ರೆ ಮಾಡ್ಕೋಬೋದು ಅಥವಾ ದೊಡ್ಡದು ಬೇಕಾದ್ರೂ ಮಾಡ್ಕೋಬೋದು. ಎಲ್ಲದನ್ನು ಈ ಥರ ಶೇಪಲ್ಲಿ ಮಾಡ್ಕೊಂಬಿಡ್ತೀನಿ ನಾನು ಇವಾಗ.
ನೋಡಿ, ಫಸ್ಟಿಗೆ ನಾನು ಇಷ್ಟು ಮಾಡಿಟ್ಕೊಂಡಿದ್ದೀನಿ. ಈಗ ಇದೆ ಫಸ್ಟ್ ಒಂದು ರೌಂಡ್ ಹಾಕ್ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿದೆ. ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೋಬೇಕಾಗತ್ತೆ, ಹೈ ಫ್ಲೇಮ್ ಇಡಬಾರ್ದು. ನೋಡಿ, ಇನ್ನೊಂದೆರಡು ನಿಮಿಷ ಬಿಡಬೇಕು ಆಗುತ್ತೆ. ನೋಡಿ, ಈಗ ಪರ್ಫೆಕ್ಟಾಗಿ ಕೋಡ್ಬಳೆ ರೆಡಿಯಾಗಿದೆ. ಈ ಕಲರ್ ಬಂದರೆ ಸಾಕಾಗುತ್ತೆ. ನೋಡಿ, ಅಷ್ಟರಲ್ಲಿ ನಾನು ಇನ್ನೊಂದು ರೌಂಡ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮತ್ತೊಂದು ರೌಂಡ್ ಆಯಿಲ್ಗೆ ಹಾಕ್ತೀನಿ. ನೀವು ಚಿಕ್ಕದು ಬೇಕಂದ್ರೆ ಚಿಕ್ಕದು ಮಾಡ್ಕೋಬೋದು, ದೊಡ್ಡದು ಬೇಕಂದ್ರೆ ದೊಡ್ಡದು ಮಾಡ್ಕೋಬೋದು. ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ, ಒಟ್ಟು ಸರ್ಕಲ್ ಶೇಪಲ್ಲೇ ಮಾಡ್ಕೊಳ್ಳಿ. ಸಣ್ಣದಾದರೂ ಆಯಿತು, ದೊಡ್ಡದಾದರೂ ಆಯಿತು, ತುಂಬ ಚೆನ್ನಾಗಾಗುತ್ತೆ. ಒಂದು ಮಂತ್ ಕೂಡ ಇಡ್ಬೋದು, ಏನೂ ಆಗೋದಿಲ್ಲ. ಮಕ್ಕಳಿಗೆ ಸ್ನ್ಯಾಕ್ಸಿಗೆಲ್ಲ ಕೊಡೋಕ್ಕೆ ಚೆನ್ನಾಗಿರುತ್ತೆ, ಮನೆಯಲ್ಲೇ ಹೆಲ್ದಿಯಾಗೂ ಇರುತ್ತೆ. ಹೊರಗಡೆಯಿಂದ ತಂದಿದ್ದು ಯಾವ್ಯಾವ ಆಯಿಲಲ್ಲಿ ಮಾಡಿರ್ತಾರೋ, ಎಷ್ಟು ದಿನ ಆಗಿರುತ್ತೋ ಮಾಡಿ ಫ್ರೆಶ್ ಆಗಿರೋದಿಲ್ಲಲ್ವ. ಮನೆಯಲ್ಲೇ ಫಿಫ್ಟೀನ್ ಮಿನಿಟ್ಸಲ್ಲಿ, ಹಾಫ್ ಆನ್ ಅವರಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ ಫ್ರೆಂಡ್ಸ್, ಕೋಡ್ಬಳೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿದೆ. ನೀವು ಖಂಡಿತ ಒಂದ್ಸಲಿ ಮನೇಲಿ ಟ್ರೈ ಮಾಡಿ. ನೋಡಿ, ಗರಿ ಗರಿಯಾದ ಕೋಡ್ಬಳೆ ರೆಡಿಯಾಗಿದೆ. ತುಂಬ ಈಸಿ, ಬೇಕ್ರಿ ಸ್ಟೈಲ್ನಲ್ಲೇ ಮನೇಲೇ ನೀವು ತುಂಬ ಸುಲಭವಾಗಿ ಮಕ್ಳಿಗೆ ಮಾಡ್ಕೊಡ್ಬೋದು. ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡಿರೋಂಥ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. Thank you.